ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ಗುರುವಾರದ ವ್ಲಾಗು. ಗುರುವಾರ ನಾನು ಡೈಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನೇನೆಲ್ಲ ಕೆಲಸ ಮಾಡಿಕೊಂಡೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬೆಡ್ ಸ್ಪ್ರೆಡ್ ಎಲ್ಲ ಹಾಗೇ ಇತ್ತು, ಯಾವುದು ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ಕಸ ಗುಡಿಸ್ಕೊಂಬಂದ್ಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಫಸ್ಟಿಗೆ ಅವನ ಕೆಲಸ ಎಲ್ಲ ಮುಗಿಸಿ ಅವನಿಗೆ ತಿಂಡಿ ಮಾಡಿಕೊಟ್ಟು ಎಲ್ಲ ಆದಮೇಲೆ ಅವನ್ನ ಡ್ರಾಪ್ ಮಾಡಿಬಿಟ್ಟು ಬಂದಾದಮೇಲೆ ನನ್ನ ಕೆಲಸಗಳನ್ನ ಮಾಡ್ತೀನಿ. ಯಾಕೋ ಗೊತ್ತಿಲ್ಲ, ನೈಟು ಸ್ವಲ್ಪ ನಿದ್ದೆ ಚೆನ್ನಾಗಿ ಬರಲಿಲ್ಲ, ನಿದ್ದೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನನ್ನ ಮಗನ ಬಿಟ್ಟು ಬಂದು ಸ್ವಲ್ಪ ತಲೆ ನೋಯ್ತಾ ಇತ್ತು. ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದೆ ಅಂದರೆ ಸ್ವಲ್ಪ ಒಂದು 10 ನಿಮಿಷ ಹಾಗೆ ನಿದ್ದೆ ಮಾಡಿ ಎದ್ದೆ. ಅದೆಲ್ಲ ಮಾಡಿ ಆದಮೇಲೆ ನನ್ನ ಕೆಲಸನ ಶುರು ಮಾಡ್ಕೊಂಡಿರೋದು. ಆಲ್ಮೋಸ್ಟ್ ಒಂದು 11 ಗಂಟೆ ಸುಮಾರು ಆಗಿತ್ತು ಟೈಮು. ಆ ಟೈಮಲ್ಲಿ ನಾನು ಮನೆಯನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ಕೂಲ್ ಸ್ಟಾರ್ಟ್ ಆದರೆ ಇದೇ ಪ್ರಾಬ್ಲಮ್, ಬೆಳಗ್ಗೆನೇ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ. ಫಸ್ಟು ಮಕ್ಕಳಿಗೆ ರೆಡಿ ಮಾಡಿ ಅವರು ಸ್ಕೂಲಿಗೆ ಕಳ್ಸೋದೇ ಆಗಿರುತ್ತೆ. ಹಾಗಾಗಿ ಹಾಗೆ ಇಲ್ಲಿ ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ನನ್ನ ಮಗ ಅಲ್ಲಿ ಹಳೆ ಮನೆಯಲ್ಲಿದ್ದಾಗ ಸಹ ಡಬಲ್ ಬೆಡ್ರೂಮ್ ಇತ್ತು. ಅಲ್ಲಿ ಇನ್ನೊಂದು ರೂಮಲ್ಲಿ ಅವನು ಮಲ್ಕೋತಾ ಇದ್ದ. ಇಲ್ಲಿ ಏನಂದರೆ ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ಈಗ ಸದ್ಯಕ್ಕೆ ನಾನು ಸೋಫಾ ಮೇಲೇ ಮಲ್ಕೋತಾ ಇದ್ದಾನೆ. ಸೋಫಾ ಮೇಲೆ ಮಲ್ಕೋತಾ ಇದ್ದಾನೆ. ಸ್ವಲ್ಪ ಅವ್ನಿಗೆ ಕಷ್ಟ ಆಗ್ತಿದೆ, ಏಕೆಂದರೆ ತುಂಬ ಒದ್ದಾಡ್ತಿದ್ದ. ಇಲ್ಲಿ ಸ್ವಲ್ಪ ಜಾಗ ತುಂಬ ಚಿಕ್ಕದಿರೋದ್ರಿಂದ ಅವನು ಒದ್ದಾಡೋಕ್ಕಾಗಲ್ಲ, ಸ್ವಲ್ಪ ಹಿಂಸೆ ಆಗ್ತಿದೆ ಅವನಿಗೆ. ನಾವು ದಿವಾನ್ ಕಟ್ ತೊಗೊಳ್ಳೋಣ ಅಂದರೆ ಎಲ್ಲಿಡೋದು ಅಂತಲೇ ಸ್ವಲ್ಪ ಬೇಜಾರು. ಇಲ್ಲಿ ಜಾಗ ಇಲ್ಲ ಈ ಮನೇಲಿ. ಸ್ವಲ್ಪ ನಮ್ಮ ಒಂದು ಐಟಮ್ಸ್ಗಳೇನಿದೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾವು ಎಲ್ಲಿ ಅದನ್ನು ಸೇರಿಸೋದು ಅನ್ನೋದೇ ನಮಗೆ ಹಿಂಸೆ ಆಗಿಬಿಟ್ಟಿದೆ. ಇನ್ನೂ ನಮ್ಮ ಮನೆ ಸೆಟ್ ಆಗಿಲ್ಲ. ಸ್ವಲ್ಪ ಅಂದರೆ ಕೆಲವೊಂದಷ್ಟು ಐಟಮ್ಸ್ಗಳನ್ನ ಸೆಟ್ ಮಾಡಿದ್ದೀವಿ, ಬಟ್ ಇನ್ನು ಕೆಲವೊಂದಷ್ಟು ಐಟಮ್ಸ್ಗಳನ್ನ ಸೆಟ್ ಮಾಡಬೇಕು. ಅದೇ ಹಿಂಸೆ ಆಗಿರೋದು, ಇರುವಂಥ ಐಟಮ್ಸ್ನ ಎಲ್ಲೆಲ್ಲಿ ಸೇರಿಸೋದು ಅನ್ನೋದೇ ಇರೋದು. ಹಾಗಾಗಿ ನಾನು ಇವಾಗ ಸದ್ಯಕ್ಕೆ ಬೇಡ ದಿವಾನ್ ಕಟ್ ತೊಗೊಳ್ಳೋದು ಅಂತ ಹೇಳಿಬಿಟ್ಟು ಇದನ್ನು ಸೋಫಾ ಮೇಲೇ ಮಲ್ಕೋತಾ ಇದ್ದಾನೆ ಅವನು. ಹಾಗಾಗಿ ಇವಾಗ ಅದೆಲ್ಲ ಕ್ಲೀನಾಗಿ ಮನೆಯೆಲ್ಲ ಗುಡಿಸ್ಬಿಟ್ಟು, ಇವತ್ತೇನು ಒರೆಸ್ಲಿಲ್ಲ ನಾನು. ನಾಳೆ ಹೇಗಿದ್ದರೂ ಶುಕ್ರವಾರ ಇರುತ್ತಲ್ವ, ಶುಕ್ರವಾರ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಕಸ ಗುಡಿಸ್ದೆ. ಹಾಗೆ ಕುಚ್ಚು ಕೂಡ ಹಾಕಬೇಕು. ಹಾಗೆ ಈ ಈ ವಿಡಿಯೋದಲ್ಲಿ blouse ಹೊಲಿಯೋಕೆ ಹಾಕಿದ್ದೆ ಅಂತ ಹೇಳಿದ್ನಲ್ವ. ಸೊ ನಮ್ಮ ಅಕ್ಕನ ಮಗನ ಮದುವೆದು, ಅಂದರೆ ಹುಡುಗಿದು ಬ್ರೈಡಲ್ದು blouse ಹೊಲಿಯೋಕೆ ಹಾಕಿದೆ ಅಂತ ಹೇಳಿದ್ನಲ್ವ. ಸೊ ಅದು ಕೂಡ ಮೊನ್ನೆ ಹೋಗಿ ಈಸ್ಕೊಂಡು ಬಂದೆ. ಸೊ ಅದು ಕೂಡ ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಓಡಾಟಗಳ ಮಧ್ಯೆ ನಾನು ನನ್ನ ಹೇರ್ ಕೇರ್ ಮಾಡ್ಕೊಳ್ಳೋದೆ ಸ್ವಲ್ಪ ಮರ್ತುಬಿಟ್ಟಿದ್ದೆ. ಮರ್ತುಬಿಟ್ಟೆ ಅಂದರೆ ಸ್ವಲ್ಪ ಆಯಿಲ್ ಮಸಾಜ್ ಎಲ್ಲ ಮಾಡೋದನ್ನು ಬಿಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಕೂದಲೆಲ್ಲ ರಫ್ ಆಗಿತ್ತು. ಇವತ್ತು ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ಅಂಥೇಳಿ, ಬಾಡಿ ಕೂಡ ಹೀಟಾಗಿತ್ತು. ಸೊ ಹರಳೆಣ್ಣೆ ಮತ್ತು ಅಂದರೆ ಕೊಬ್ಬರಿ ಎಣ್ಣೆ ಎರಡನ್ನೂ ಹಾಕ್ಕೊಳ್ಳೋಣ ಅಂಥೇಳಿ ಇವಾಗ ಹಾಕೋತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕೂದಲೆಲ್ಲ ಸಿಕ್ ಬಿಡಿಸ್ಬಿಟ್ಟು, ಅಂದರೆ ಏರ್ ಫಾಲ್ ತುಂಬ ಆಗ್ತಾಯಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ನೀರು ಸೆಟ್ ಆಯಿತೋ ಇಲ್ಲೋ ಇನ್ನೂ ಗೊತ್ತಾಗ್ತಿಲ್ಲ. ಇಲ್ಲಿ CMC ನೀರು ಬರುತ್ತೆ, ಅಂದರೆ ಬೋರ್ ವಾಟರ್ ಬರುತ್ತೆ. ನಾವು ಫಸ್ಟ್ ಇದ್ದಿದ್ದ ಮನೆಯಲ್ಲಿ ಕಾವೇರಿ ವಾಟರ್ ಬರ್ತಾಯಿತ್ತು. ಸೊ ಇಲ್ಲಿ ನನಗೆ ಸ್ವಲ್ಪ ನೀರು ಅಡ್ಜಸ್ಟ್ ಆಗ್ತಿದೆಯೋ ಇಲ್ಲೋ ನನಗಿನ್ನೂ ಗೊತ್ತಾಗ್ತಿಲ್ಲ. ಹಾಗಾಗಿ ಹೇರ್ ಫಾಲ್ ತುಂಬ ಆಗ್ತಾಯಿದೆ. ಸೊ ಇವಾಗ ನಾನು ತಲೆಯೆಲ್ಲ ಬಾಚ್ಕೊಂಡು ಆಯಿಲ್ ಮಸಾಜ್ ಮಾಡ್ಕೊಂಡಿದ್ದಾಯಿತು.
ಹಾಯ್ ಫ್ರೆಂಡ್ಸ್, ಸೊ ನೋಡಿದ್ರಲ್ಲ, ಎಲ್ಲ ಕೆಲಸ ಮುಗೀತು. ಇವತ್ತೆಲ್ಲ ಬುಧವಾರ ಆಗಿರೋದ್ರಿಂದ ಇವತ್ತು ಒರ್ಸೋದೆಲ್ಲ ಏನೂ ಇಲ್ಲ. ಜಸ್ಟ್ ಕಸ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸೊ ಇವಾಗ ಫ್ರೆಶ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಬಂದೆ. ಸೊ ಹಾಗೆ ತಲೆಗೆ ಎಣ್ಣೆ ಹಚ್ಚಿ ತುಂಬ ದಿನ ಆಗಿತ್ತು. ಈ ಮನೆ ಖಾಲಿ ಮಾಡೋ ಟೆನ್ಷನಲ್ಲಿ ತಲೆಗೆ ಎಣ್ಣೆನೇ ಹಚ್ಚಿರಲಿಲ್ಲ. ಮತ್ತು ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಸೊ ಹಂಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆನೂ ಕೂಡ ಆಯಿಲ್ನೂ ಕೂಡ ಅಪ್ಲೈ ಮಾಡಿದ್ದೀನಿ. ಸೊ ಮಾಡಿಬಿಟ್ಟು ಹೀಗೆ ಮೇಲೆ ಗಂಟು ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗ ಏನಂದರೆ ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಹಾಗೆ ಇನ್ನೂ ಸೀರೆಗಳಿದೆ ಕುಚ್ಚಾಕಬೇಕು. ಒಂದೇ ಸೀರೆ ಆಗಿರೋದು, 4 ಸೀರೆ ಕೊಟ್ಟಿದ್ದು ಒಂದೇ ಸೀರೆ ಆಗಿರೋದು, ಇನ್ನು 3 ಸೀರೆ ಇದೆ. ಸೊ ಒಂದಕ್ಕೆ ಕ್ರೋಶ ಕುಚ್ಚು ಹಾಕ್ತೀನಿ, ಇನ್ನೆರಡಕ್ಕೆ ಬೇಬಿ ಕುಚ್ಚು ಹಾಕ್ತೀನಿ. ಸಿಂಪಲಾಗಿ ಸಾಕು ಅಂತ ಹೇಳಿದ್ದಾರೆ ನಮ್ಮಕ್ಕ. ಸೊ ಹಾಗಾಗಿ ಅದಕ್ಕೆ ಹಾಕ್ತೀನಿ. ಸೊ ಇವಾಗ ವಿಡಿಯೋ ಶುರು ಮಾಡಿದ್ದೇನಕ್ಕೆ ಅಂದರೆ, ಸೊ ನಾನು ಹೇಳಿದ್ನಲ್ವ blouse ವರ್ಕ್ ಕೊಟ್ಟಿದ್ದೀನಿ. ಸೊ ಅದು ತನ್ನ ಮೇಲೆ ನಾನು ಡಿಸೈನ್ ತೋರಿಸ್ತೀನಿ ಅಂತ. ಸೊ ಅದಕ್ಕೆ ತೋರಿಸೋಣ ಅಂತ ಈಗ ವ್ಲಾಗ್ನ ಶುರು ಮಾಡಿದೆ. ಸೊ ನೋಡಿ, ಇದು ಒಂದು ರಿಸೆಪ್ಷನ್ ಸ್ಯಾರಿ, ಸಾರಿ ರಿಸೆಪ್ಷನ್ blouse ಇದು. ಸೊ ರಿಸೆಪ್ಷನ್ ಸೀರೆ ತೋರಿಸಿದ್ನಲ್ವಾ, ಸೊ ನೋಡಿ ಈ ಥರ ಇದೆ blouse, ಹಿಂದೆ ಡಿಸೈನು ಈ ಥರ ಬರುತ್ತೆ. ಬ್ಯಾಕ್ ಸೈಡ್ ಡಿಸೈನು ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ನಮಗೆ ಅಂದರೆ ಹೋಲ್ಸೆಲ್ಲ ನಾವು ಟೈಲರ್ ಆಗಿರೋದ್ರಿಂದ ಹೋಲ್ಸೆಲ್ಲ ವರ್ಕ್ ಮಾಡ್ತಾರಲ್ಲ, ಸೊ ಫ್ಯಾಕ್ಟ್ರಿ ಥರ ಇರುತ್ತಲ್ಲ, ಸೊ ಅಲ್ಲೇ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನೋಡ್ಬೋದು, ವರ್ಕ್ ಬಂದು blouse ಸ್ಲೀವ್ಸ್ಗೆ ಈ ರೀತಿ ಇದೆ, ಈ ರೀತಿ ಸ್ಟೋನ್ ವರ್ಕ್ ಇದೆ. ಸೊ ಫುಲ್ಲು ಸ್ಲೀವ್ಸ್ಗೂ ಈ ರೀತಿ ವರ್ಕ್ ಬಂದಿದೆ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ರಿಸೆಪ್ಷನ್ blouse. ಸೊ ತುಂಬ ಪಿಂಕಿಶ್ ಆಗಿತ್ತಲ್ವಾ, ಸೊ ಪಿಂಕ್ ಫುಲ್ ಆಲ್ಮೋಸ್ಟ್ ಎಲ್ಲ ಸ್ಯಾರಿನೂ ಪಿಂಕು ಮತ್ತು blouse ಕೂಡ ನೋಡಿ ಫುಲ್ಲು ಪಿಂಕ್ ಇದೆ. ಸೊ ಇದಕ್ಕೆ ಕಲರ್ ಕಾಂಬಿನೇಷನ್ ಮಾಡೋದೇ ಕಷ್ಟ. ಸೊ ಹಾಗಾಗಿ ನಾವು ಡಿಸೈನ್ ತುಂಬ ಹುಡುಕಿ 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 ಈ ಒಂದು ಡಿಸೈನ್ನ ಹೇಳಿದ್ವಿ. So same design. So ನೋಡಿ ಈ ರೀತಿ ಡಿಸೈನ್ನ ಹೇಳಿದ್ವಿ. ಮತ್ತು ಆ ಬ್ಲೌಸಿಗೂ ಅಷ್ಟೇ, ಸ್ಲೀವ್ಸ್ಗೂ ಅಷ್ಟೇ, ಇಲ್ಲೇನು ಫ್ಲವರ್ ಹಾಕಿದಾರಲ್ವ, ಸೊ ಅಲ್ಲಿ ಇದು ಬರುತ್ತೆ, ಅಂದರೆ ಈ ಥರ ಬಾಕ್ಸ್ ಟೈಪು ಹೋಲ್ ಮಾಡಿದಾರಲ್ವ ನೋಡಿ, ಈ ಥರ ಹೋಲ್ ಮಾಡಿದಾರಲ್ವ. ಸೊ ಈ ರೀತಿ ಇಲ್ಲಿ blouse ಈ ಫ್ಲವರ್ ಏನಿದೆ, ಸೊ ಫ್ಲವರ್ಗೂ ಕೂಡ ಬರುತ್ತೆ, ಈ ರೀತಿ ಓಪನ್ ಬರುತ್ತೆ ಅಂತ ಕ್ಯಾಟ್ಲಾಗ್ ಡಿಸೈನಲ್ಲಿ ಇದ್ದಿದ್ದು. ಸೊ ನಮಗೆ ಇದು ಓಪನ್ ಏನು ಬೇಡ, ಸೊ ಇಲ್ಲಿ ನಮಗೆ ಫ್ಲವರ್ ಫಿಲ್ಲಿಂಗ್ ಬೇಕು ಅಂತ ಹೇಳ್ಬಿಟ್ಟು ಸೊ ಇದನ್ನು ಫ್ಲವರ್ ಫಿಲ್ಲಿಂಗ್ ಮಾಡಿಸಿರೋದು. ಸೊ ಇಲ್ಲಿ ನೆಟ್ಟೆಡ್ ಹಾಕ್ತೀನಿ ಅಂದರು. ಸೊ ನೆಟ್ಟೆಡು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ರಿಸೆಪ್ಷನ್ blouse ಅಂದಮೇಲೆ ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ. ಸೊ ಹಾಗಾಗಿ ಬೇಡ, ನೆಟ್ಟೆಡ್ ಬೇಡ ಅಂದ್ಬಿಟ್ಟು ಈ ರೀತಿ ಫ್ಲವರ್ ಫಿಲ್ಲಿಂಗ್ನ ಮಾಡಿಸಿದ್ದೀನಿ. ಸೊ ಹೇಗಿದೆ blouse ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನೋಡಿ ಈ ರೀತಿ ಬರುತ್ತೆ ಸ್ಲೀವ್ಸು. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಫಿನಿಶಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ, ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಸೊ ಹಾಗೆಯೇ ನೋಡಿ ಬ್ಯಾಕ್ ಸೈಡ್ ಡಿಸೈನು ಈ ರೀತಿ ಇದೆ. ಸೊ ಈ ರೀತಿ ಬಂದಿದೆ. ಹಾಗೆ ಫ್ರಂಟಲ್ಲೂ ಅಷ್ಟೇ, ಸೊ ಫ್ರಂಟ್ಗೂ ಕೂಡ ಸೇಮ್ ಅದೇ ರೀತಿ ವರ್ಕನ್ನು ಮಾಡಿದ್ದಾರೆ. ಸೊ ನೋಡ್ಬೋದು ಈ ರೀತಿ ವರ್ಕ್ ಬಂದಿದೆ ಫ್ರಂಟಲ್ಲಿ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಇದು ಒಂದು ಸೀರೆದು ರಿಸೆಪ್ಷನ್ ಸೀರೆದು blouse ಇದು. ಸೊ ಅದಾದಮೇಲೆ ಇದು ಬಂದು ನಾರ್ಮಲ್ ಇನ್ನೊಂದು ಸೀರೆ ತೋರಿಸಿದ್ನಲ್ವ ನಿಮಗೆ, ಸೊ ಅದು ನೋಡಿ ಈ ಥರ ಡಿಸೈನ್ ಇದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ ಈ ಥರ ಡಿಸೈನ್ ಬಂದಿದೆ. ಸೊ ಈ ಥರ ಡಿಸೈನು ನಾವು ಅಲ್ಲಿ ಬ್ಲೌಸ್ಗೆ ಯಾರೋ ಒಬ್ಬರು ಮಾಡಿಸಿದ್ರು. ಸೊ ಆ ಡಿಸೈನ್ ನಮಗೆ ತುಂಬ ಇಷ್ಟ ಆಗಿತ್ತು. ಸರಿ ಅಂದ್ಬಿಟ್ಟು ಅದೇ ಡಿಸೈನು ಈ ಬ್ಲೌಸಿಗೆ ಮಾಡಿ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೇಮ್ ಅದೇ ಥರ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ನಿಮಗೆ ಇದರಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ವಿಡಿಯೋದಲ್ಲಿ, ಬಟ್ ಹಾಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು. ಸೊ ನೋಡಿ ಅದು ಮಡ್ಚಿರೋದ್ರಿಂದ ಹಿಂಗೆ ಕಾಣಿಸ್ತಾ ಇದೆ ಅಷ್ಟೇ. ಸೊ ನೋಡಿ, ಈ ರೀತಿ ಇದೆ ಡಿಸೈನು. ಸೊ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಥ್ರೆಡ್ಡಿಂಗ್ ಫಿಲ್ಮ್ ಮಾಡಿದ್ದಾರೆ. ಈ ಹೋಲ್ಸ್ ಏನಿದೆ, ಸೊ ಈ ಹೋಲ್ಸಿಗೆಲ್ಲ ಥ್ರೆಡ್ಡಿಂಗ್ ಫಿಲ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಸ್ಲೀವ್ಸ್ಗೆ ಏನಿದೆ ನೋಡಿ, ಸ್ಲೀವ್ಸ್ಗೆ ಏನಿದೆ, ಸ್ಲೀವ್ಸ್ಗೆ ಈ ರೀತಿ ಒಂದು ಫ್ಲವರ್ ರೀತಿಯಲ್ಲಿ ಮಾಡಿದ್ದಾರೆ. ವರ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಸ್ಲೀವ್ಸ್ಗೆಲ್ಲ ಅಷ್ಟೊಂದು ವರ್ಕ್ ಹೇಳಿರಲಿಲ್ಲ, ಯಾಕೆಂದರೆ ಇದು ಬಾರ್ಡರ್ ಕೂಡ ಇದೆ. ಸೊ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಸೊ ಸಿಂಗಲ್ ಒಂದು ಫ್ಲವರ್ ಹೇಳಿದ್ವಿ. ಸೊ ಫ್ಲವರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ಏನಂದರೆ, ಫಿನಿಶಿಂಗ್ ಡಿಸೈನ್ ಯಾವುದೇ ಆದರೂ ಕೂಡ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರಬೇಕು. ನೋಡಿ ಇಲ್ಲಿ ಫ್ರಂಟ್ದು ಅಷ್ಟೇ, ಫ್ರಂಟಲ್ಲೂ ಕೂಡ ಈ ರೀತಿ ಒಂದು ಡಿಸೈನ್ನ ಕೊಟ್ಟಿದ್ದಾರೆ. ಸ್ಯಾರಿ ಕಲರ್ ಕೂಡ ಇದೇ ಇರೋದು. ಸೊ ಹಾಗಾಗಿ ಅದೇ ಕಲರಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಇದು ಕೂಡ. ಸೊ ಇದಿಷ್ಟು. ಸೊ ಇದು ಒಂದು ಸ್ಯಾರಿದು ನೋಡಿ, ಇದು ಒಂದು ಸ್ಯಾರಿದು blouse ಹೇಗಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದಾಯಿತು. ಮತ್ತು ಹುಡುಗಿ ಸೀರೆ 4 ಸೀರೆ ಇರೋದು, ಅದರಲ್ಲಿ ಒಂದು ನಾರ್ಮಲ್ ಫ್ಯಾಷನ್ ಸೀರೆ ಬರುತ್ತಲ್ಲ, ಸೊ ನಾನು ನಿಮಗೆ ಲಾಸ್ಟ್ ಟೈಮ್ ತೋರಿಸ್ದೆ ಅನಿಸುತ್ತೆ. ಸೊ ಆ ಥರ ಸೀರೆ. ಸೊ ಇದು ಒಂದು ಸೀರೆದು ನೋಡಿ, ಇದು ಒಂದು blouse. ಸ್ವಲ್ಪ ಮಡ್ಚಿದಾರಲ್ವಾ, ಹಾಗಾಗಿ ಈ ಥರ ಕಾಣ್ತಾ ಇದೆ ನೋಡಿ, ಈ ಥರ ಇದೆ. ಸೊ ಇದಕ್ಕೂ ಕೂಡ ಕೆಳಗಡೆ ಒಂದು ಫ್ಲವರ್ ಡಿಸೈನ್ನ ಹಾಕಿದ್ದಾರೆ. ಇದು ಕೂಡ ಸ್ವಲ್ಪ ಸಿಂಪಲ್ ಡಿಸೈನೇ ಮಾಡಿಸಿರೋದು. ಸೊ ಇದು ಲೀಫ್ ಡಿಸೈನ್ ಕೊಟ್ಟಿದ್ದಾರೆ. ಸೊ ಲೀಫ್ ಡಿಸೈನಲ್ಲಿ ಮಾಡಿದ್ದಾರೆ. ಸ್ಯಾರಿ ಕೂಡ ಈ ಥರ ಲೀಫ್ ಕಲರ್ ಇದೆಯಲ್ಲ, ಸೊ ಆ ಥರ ಕಲರಲ್ಲಿ ಸ್ಯಾರಿ ಇದೆ. ಸೊ ಕೆಳಗಡೆನೂ ನೋಡಿ, ಕೆಳಗಡೆನೂ ಕೂಡ ಒಂದು ಡಿಸೈನ್ನ ಕೊಟ್ಟಿದ್ದಾರೆ. ಸೊ ಈ ರೀತಿ ಕಲರ್ ಕಾಂಬಿನೇಷನ್ನಲ್ಲಿ blouse ಇದ್ದರೆ ಸೊ ಯಾವ ಕಲರ್ ಹಾಕಬೇಕು ಅನ್ನೋದೇ ನಮಗೆ ತಲೆ ಕೆಟ್ಟೋಗುತ್ತೆ. ನಾವು ಡಿಸೈನು ಸೆಲೆಕ್ಟ್ ಮಾಡಿದಾಗಲೂ ಅಷ್ಟೇ ತುಂಬ ತಲೆ ಕೆಟ್ಟೋಗಿತ್ತು ನಮಗೆ, ಯಾವ ಥರ ಡಿಸೈನು ಯಾವ ಥರ ಕಲರ್ ಹಾಕಿಸೋದು ಅಂತ. ಸೊ ನೋಡಿ, ಇದು ಸ್ಲೀವ್ಸ್ಗೆ ಈ ರೀತಿ ಕೊಟ್ಟಿದ್ದಾರೆ. ಸ್ಲೀವ್ಸ್ಗೆ ಈ ರೀತಿ ಒಂದು ಸಿಂಪಲ್ಲಾಗಿ ಒಂದು ಹಾರ್ಟ್ ಶೇಪಲ್ಲಿ ಅಂದರೆ ಡಿಸೈನ್ನ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಥ್ರೆಡ್ಡಿಂಗಲ್ಲಿ ಥ್ರೆಡ್ಡಲ್ಲಿ ಸ್ವಲ್ಪ ಡಿಸೈನ್ ಮಾಡಿ ಥ್ರೆಡ್ ತುಂಬಿಸಿದ್ದಾರೆ. ಡಿಸೈನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಷ್ಟು ಹುಡುಗಿ ಬ್ಲೌಸಸ್ಸು. ಇನ್ನು ನಮ್ದು ಯಾವುದು ನನ್ನ ಕೈಯೇ ಹಾಕಿಲ್ಲ, ನಂದು ಕೂಡ ಹೊಲಿಬೇಕು, ಅಮ್ಮಂದು blouse ಹೊಲಿಬೇಕು, ಮತ್ತು ಡಿಸೈನ್ ಮಾಡಿಸ್ಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ. ಹಾಗಾಗಿ ಇವಾಗ ಬೇಗ ತಿಂಡಿ ತಿಂದ್ಬಿಟ್ಟು ಕುಚ್ಚು ಹಾಕೋಕ್ಕೆ ಕುತ್ಕೊಳ್ಳೋಣ ಅಂತ. ಸೊ ಕ್ರೋಶ ಕುಚ್ಚು ಅಂದರೆ ಸ್ವಲ್ಪ ಟೈಮ್ ಹಿಡಿಯತ್ತಲ್ವ, ಸೊ ಹಾಗಾಗಿ ಇದನ್ನು blouse ಡಿಸೈನ್ ತೋರಿಸ್ಬಿಡೋಣ ನಿಮಗೆ ಅಂತ ಹೇಳ್ಬಿಟ್ಟು ಇವಾಗ ವಿಡಿಯೋನ ಶುರು ಮಾಡಿದೆ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ಒಳ್ಳೆ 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 ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ನು ಜಸ್ಟ್ ಒಂದು 20 ಡೇಸ್ ಇದೆ. ಇನ್ನೇನು ಇವತ್ತು 29, ಸೊ 29 ಜೂನ್ 20ಕ್ಕೆ ಮದುವೆ ಇರೋದು. ಇನ್ನೊಂದು 20, 22, 23 ಡೇಸ್ ಇದೆ ಅಷ್ಟೇ. ಸೊ ಅಷ್ಟರಲ್ಲಿ ನಾವು ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಬೇಕು. ನಮ್ಮದು blouse, ಅಮ್ಮಂದು blouse ಎಲ್ಲನೂ ಹೊಲಿದು ಅದಕ್ಕೂ ಡಿಸೈನ್ ಮಾಡಿಸ್ಬೇಕು, ವರ್ಕ್ ಮಾಡಿಸ್ಬೇಕು. ಮತ್ತು ಅಮ್ಮಂದು ಒಂದೆರಡು ಸ್ಯಾರಿ ಕುಚ್ಚಿದೆ, ಸೊ ಅದಕ್ಕೂ ಸಿಂಪಲ್ಲಾಗಿ ಒಂದು ಬೇಬಿ ಕುಚ್ಚು ಥರ ಕಟ್ಟಬೇಕು. ಹಂಗಾಗಿ ಸ್ವಲ್ಪ ಕೆಲಸ ಇದೆ, ನೋಡೋಣ ಹೇಗಾಗುತ್ತೆ.
ಸೊ ನೋಡಿದ್ರಲ್ಲ blouse ಡಿಸೈನ್ ಹೇಗೆ ಬಂದಿದೆ ಅಂತ. ಸೊ ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ, thank you.